ಹಂಗ ಬಿಸಿಲೈತಿ ತಣ್ಣ ನಾವು ಮಕ್ಕೊಂಡಿದ್ವಿ. ಅಲ್ಲಿ ಯೋಧರು ಆಪರೇಷನ್ ಸಿಂಧೂರ್ ಪ್ರೊಸೆಸಿಂಗ್ ಒಳಗೆ ಕೆಲಸ ಮಾಡಕತ್ತಿದ್ರಲ್ಲ, ಇವತ್ತು ಯೋಧರು ಅಲ್ಲಿ ಹೋರಾಡ್ಯಾರಂತ ನಾವು ಮನ್ಯಾಗ ಮಕ್ಕೊಳಕತ್ತೀವಲ್ಲ. ಮತ್ತೆ ನಿಜವಾದ ಹೀರೋಗಳು ಯಾರು ಅಂದ್ರೆ ಕಣ್ಣು ಮುಂದೆ ಕಾಣ್ತದ. ನನಗಾಗಿ ದುಡಿಯುವ ತಂದೆ ತಾಯಿ, ದೇಶವನ್ನ ರಕ್ಷಣೆ ಮಾಡುವ ಯೋಧ, ಮತ್ತು ಹೊಟ್ಟೆ ಹಸಿವಾದಾಗ ನಮ್ಗೆ ಸಿನು ಅನ್ನ ಕೊಡು ರೈತ, ಇವ್ರು ನಾಲ್ಕು ಜನ ಹೀರೋಗಳು ಅಂತ ಯಾವ ಮಕ್ಕಳು ಅನುಭವಿಸ್ಕೊಂತಾವು, ಮಕ್ಕಳು ಆಡ್ತಾವಲ್ಲ, ಅವರು ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯ ಇದೆ. ಬಿಟ್ರೆ ಯಾರೂ ಕಟ್ಟಕ ಸಾಧ್ಯ ಇಲ್ಲ. ನೆನಪಿಟ್ಕೊಂಡ್ಬಿಡ್ರಿ, ಅವ್ರು ಯಾರೂ ಕಟ್ಟಕ ಸಾಧ್ಯ ಇಲ್ಲ. ಮತ್ತೆ ಅವ್ರು ನೀವೇನ್ ಚಪ್ಪಲ್ ಹೊಡಿತಿರ್ಲಿಲ್ಲ, ಹೊಡೀರಿ, ಬೇಡ ಅಂದಿಲ್ಲ. ಮೊದಲು ನಾವು ಚಲೋ ಇರ್ಬೇಕಲ್ಲ. ಮಗ್ಳ ಮನೆ ಚಲೋ ಮನೆ ಕಟ್ಟದಾಗ ಈಕಿ ಹೆಂಗ ಮನೆ ಕಟ್ಟಿದ್ಲು ಅಂತ ಎಲ್ಲರೂ ಮಾಡಿಸಿ ಲಿಂಬೆಹಣ್ಣು ಹೋಗಿದ್ರೆ ಮತ್ತೆ ನಾವೇನ್ ದೊಡ್ಡವರಾಗಕ್ ಸಾಧ್ಯ? ಮಗ್ಳ ಮನೆಯವ್ರು ಚಲೋ ಮನೆ ಕಟ್ಟದಾಗ ಬರೀ ಒಂದ್ ಒಂದ್ ಎರಡು ರೂಪಾಯಿ ಗುಲಾಬಿ ಹೂವನೇ ಕೊಡ್ರಿ. ಮಗಳವ್ರು ಮನೆ ಕಟ್ಟದಾಗ ಎರಡು ರೂಪಾಯಿ ಗುಲಾಬಿ ಹೂವನೇ ಕೊಟ್ಟು ಚಲೋ ಮನೆ ಕಟ್ಟಿ ಮಸ್ತ್ ಕಟ್ಟಿ ಅನ್ನೋ ಪ್ರೀತಿ ಮಾತು ನೀವು ಆಡಿದ್ರೆ ನಿಮ್ಮ ಮಕ್ಕಳು ಫಾಲೋ ಮಾಡ್ತಾವ. ನಾವು ಹೋಗಲ್ಲಿ ದ್ವೇಷ ಹಚ್ಚಿದ್ವಿ ಅಂದ್ರೆ ಅವು ಹೆಂಗ್ ನಮ್ಮನ್ನ ಫಾಲೋ ಮಾಡಕ್ ಸಾಧ್ಯತೆ? ಒಬ್ಬ ಮನಿ ಓಪನಿಂಗ್ ಅವ ಕರೆದಿರ್ತಾನ ನಮ್ಗೆ, ನೀವು ನೋಡ್ರಿ, ಮನಿ ಓಪನಿಂಗ್ ಟೈಮ್ ಒಳಗ ಒಬ್ಬ ನಮ್ಮ ಮನಿ ಕರೆದಿರ್ತಾನ. ಅವ್ನ ಮನಿಗೆ ಹೋಗಿ ನಾವೆಲ್ಲ ಚಂದ ಮಾತಾಡಿ ಭಾರಿ ಕಟ್ಟಿಯಪ್ಪ ಮನಿ ಖರೆ ಅಂದು ಸುಮ್ ಬರೋದು ನಾವು. ಸುಮ್ ಬರೋ ಮಕ್ಕಳೇ ಅಲ್ಲ ನಾವು. ಸುಮ್ಮ ಬರಕ್ ಸಾಧ್ಯನೇ ಇಲ್ಲ. ಎಲ್ಲ ಕೊಡ್ತೀವಿ, ಅಪ್ಪ ಚಲೋ ನಮ್ಗ ಊಟ ಹಾಕ್ಸಿರ್ತಾನ, ಊಟ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ವಾಪಸ್ ಬರ್ಬೇಕಾದ್ರೆ ನನಗೆ ಏನ್ ಹೇಳ್ಬಿಡ್ತೀವಿ ಗೊತ್ತೇನ್? ಎಲ್ಲ ಭಾರಿ ಮಾಡಿರೋ ದೋಸ್ತ, ಖರೆ ಈ ಕಿಟಕಿ ಏನೈತಲ್ಲ ಇದನ್ನ ಈ ಕಡೆ ಇಟ್ಟು ಬಿಟ್ಟಿದ್ದಂದ್ರೆ ಭಾರಿ ಇರ್ತೈತಿ. ಅಪ್ಪ ಎಲ್ಲ ಭಾರಿ ಮಾಡಿ ಖರೆ ಈ ಕಿಟಕಿ ಈ ಕಡೆ ಇಟ್ಟಿದ್ದೆ ಅಂದ್ರೆ ಭಾರಿ ಇರ್ತಿತ್ತು ನಿನ್ ಮನಿ. ಅವನಿಗೆ ಪಾಪ ಬಂಗಾರ ಮಾಡ್ಯಾರ ಸಂಬಂಧಿಕರು, ಅದು ಇಲ್ಲ ತಲ್ಯಾಗ. ಚಲೋ ಚಲೋ ಫ್ರೆಂಡ್ಸ್ ಫ್ರೇಮ್ ಕೊಟ್ಟಾರ, ಅದನ್ನು ಇಲ್ಲ ತಲ್ಯಾಗ. ಬಂಗಾರ ಮಾಡ್ಸಾಕ್ಯಾರ, ಅದು ತಲೆಯಾಗಿಲ್ಲ. ಫ್ರೇಮ್ ಮಾಡ್ಸಾಕ್ಯಾರ, ಅದು ತಲೆಯಾಗಿಲ್ಲ. ತಲೆಯಾಗಿದ್ದೇನ ಖರೇ ಕಿಟಕಿ ಅದೊಂದೇ ಇತ್ತು ತಲೆ. ಅವ ವಾಟ್ಸಪ್ನಾಗ ಮೆಸೇಜ್ ಹಾಕಿದ್ದ ನಾವು, ಈ ಕಿಟಕಿ ಏನು ಈಶಾನ್ಯ ದಿಕ್ಕಿಗೆ ಇಟ್ಟಿಯಲ್ಲ, ಇದನ್ನ ಪೂರ್ವಕ್ಕೆ ಇಟ್ಟು ಬಿಡು, ನಿನ್ ಮನ್ಯಾಗ ಲಕ್ಷ್ಮಿನೇ ಲಕ್ಷ್ಮಿ, ರೊಕ್ಕ ಮ್ಯಾಗ ರೊಕ್ಕ ನಿನ್ ಮನ್ಯಾಗ ಅನ್ನೋ. ಪಾಪ ಅದು ಕಿಟಕಿ ಚೇಂಜ್ ಮಾಡ್ತಾರ. ಮತ್ತ ಇವ ಎರಡು ವಾರ ಬಿಟ್ಟು ಬಂದ, ಯಾಕೆ ದೊಡ್ಡ ಮನಿ ಕಟ್ಟಿದ್ನಲ್ಲ ಸಹಿಸ್ಕೊಳ್ಳದೆ ಆಗಿಲ್ಲ ನೀ. ಮತ್ತೆ ಎರಡು ವಾರ ಬಿಟ್ಟು ಬಂದು ಟಿವಿ ನೀವು ಬಾಡಿಗೆ ಹಚ್ಚಿದ್ನಲ್ಲ, ಟಿವಿ ಯಾಕೆ ಬಾಡಿಗೆ ಹಚ್ಚುವ, ತಲೆ ಮೇಲೆ ಇಟ್ಕೋಬೇಕನ್ನ. ಮತ್ತೆ ಇಂಥವು ಇರ್ತಾವ. ಅವನ್ಗ ಆಮೇಲೆ ಅರಿವಾಯ್ತು, ಟಿವಿ ಅಲ್ಲಿ ಇರಬಾರ್ದಿತ್ತು, ಕಿಟಕಿ ಇಲ್ಲಿ ಇರಬಾರ್ದಿತ್ತು, ಟೇಬಲ್ ಇಲ್ಲಿ ಇರಬಾರ್ದಿತ್ತು ಅಂತ. ನೀ ಏನ್ ಅನ್ನಕತ್ತಿಯಲ್ಲ ದೋಸ್ತ, ನೀ ಭೂಮಿ ಮ್ಯಾಗ ಹುಟ್ಟಬಾರ್ದಿತ್ತು ಅಂದೆ. ನೀನ ಟಿವಿ ಬದಲು ಮಾಡಿದ್ರೆ, ಕಿಟಕಿ ಬದಲು ಮಾಡಿದ್ರ ಮನಿ ಒಳಗೆ ಶಾಂತಿ ಸಿಗಾಕ ಸಾಧ್ಯ ಇಲ್ಲ. ಮನಿ ಒಳಗಿನ ಮನಸ್ಸುಗಳು ಎಷ್ಟು ಶಾಂತವಾಗಿರ್ತಾವಲ್ಲ, ಅದ್ರ ಮ್ಯಾಗ ಮನಿ ಶಾಂತವಾಗಿ ಐತೋ ಇಲ್ಲ ಅನ್ನೋದು ಡಿಪೆಂಡ್ ಆಗ್ತದೆ. ಮತ್ತೆ ನಮ್ಮ ಮನಿ ಚಲೋ ಇತ್ತು, ನಮ್ಮ ಮಕ್ಕಳು ಚಲೋ ಇತ್ತು ಅಂದ್ರೆ ಊರು ಚಲೋ ಇರ್ತದ, ನಾಡು ಚಲೋ ಇರ್ತದ, ದೇಶ ಚಲೋ ಇರ್ತದ. ಅಂತ ದೇಶ ಕಟ್ಟುವ ಕಾರ್ಯದೊಳಗ ನಮ್ಮೆಲ್ಲಾ ಯುವಕರನ್ನ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ರೋಲ್ ಮಾಡಲ್ ಆಗಿ ಯಾರನ್ನ ತಗೋತೀರಿ, ಸೆಲೆಬ್ರಿಟಿಗಳಂತ ಏನದಾರಲ್ಲ ಅವ್ರನ್ನ ರೋಲ್ ಮಾಡಲ್ ಆಗಿ ತಗೊಳಕ್ಕಿಂತ ಪೂರ್ವದೊಳಗ ನಮ್ಮ ಕಣ್ಣು ಮುಂದೆ ನಮ್ಮ ಅವ್ವ ಅಪ್ಪ ಹಣ ಬೀಳಂಗ್ ದುಡಿಯಾಕತ್ತಾವ, ಅವ್ರು ನೋಡಿ ನಾವು ಜೀವನ ಮಾಡೋದು. ಮತ್ ನೀವೇನದಾರಲ್ಲ, ಚೋಟಗಳು ಏನ್ ಕುಂತಿರಲ್ಲ, ಚಲೋ ಅಭ್ಯಾಸ ಮಾಡ್ಬೇಕು, ಚಂದ ಸಾಲಿ ಕಲಿಬೇಕು, ಹುರುಪ ಎಂಜಾಯ್ಮೆಂಟ್ ದುನಿಯಾ ಮಾಡ್ರಿ, ಒಟ್ಟ ಬೇಡ ಅಂದಿಲ್ಲ ನಿಮ್ಗೆ. ಅದ್ರ ಜೊತೆಗೆ ಸಂಸ್ಕಾರ ಚಲೋ. ನಾ ಸಾಲಿ ಕಲ್ತು ನಿಮ್ಮ ಅವ್ವ ಅಪ್ಪ ದುಡಿತಾವಿಲ್ಲ ಬಿಸ್ಲ, ಮತ್ ನಿಮ್ಮ ಅವ್ವ ಅಪ್ಪ ದುಡ್ದು ನನ್ನ ಮಗ ಏನಾರ ಚಲೋ ಸಾಲಿ ಕಲ್ತು ಬರ್ತಾನಂತ ಬಯಸ್ತಾವಿಲ್ಲ. ಮತ್ ನೀವು ಚಲೋ ಸಾಲಿ ಕಲಿಬೇಕಲ್ಲ, ಚಲೋ ಸಾಲಿ ಕಲ್ತು ದೇಶವನ್ನ ಕಟ್ಟುವ ಮಕ್ಕಳು ನೀವೆಲ್ಲ ಆಗ್ರಿ. ಪ್ರಭುಕುಮಾರ ಶಿವಾಚಾರ್ಯ ಪೂಜ್ಯರು ಬಹಳ ಅದ್ಭುತವಾದ ಕಾರ್ಯ ಮಾಡಿದ. ನಾನ್ ಬಂದು ನೋಡಿದಾಗ ಅದೇ ಅನ್ಕೊಂಡೆ, ಕೋಲಾರ ಪಟ್ಟಣದಲ್ಲಿ ಬಹುತೇಕ ಒಂದು ವಿಶೇಷವಾದ ನಾಂದಿ, ವಿಶೇಷವಾದ ಇತಿಹಾಸ ಸೃಷ್ಟಿಸೋ ಕೆಲಸ. ಬಹಳ ಬಹಳ ಜನ ನಾವು ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಹೆಸರಿದ್ದವ್ರು ಕಾರ್ಯಕ್ರಮ ಮಾಡ್ತೀವಿ, ಮತ್ತು ಹಿಂದ ಅಜ್ಜನ ಶಕ್ತಿ ಇದ್ದವ್ರು ಕಾರ್ಯಕ್ರಮ ಮಾಡ್ತೀವಿ, ಹಿಂದ ಗದಿಗೆ ಬಲ ಇದ್ದವ್ರು ಕಾರ್ಯಕ್ರಮ ಮಾಡ್ತೀವಿ. ಕೋಲಾರ ಪಟ್ಟಣದಲ್ಲಿ ಒಬ್ಬ ಸಣ್ಣ ಯತಿ ತಂದೆ ತಾಯಿ ಎಲ್ಲರನ್ನ ದೂರಪಡಿಸಿ ಸಮಾಜವೇ ನನ್ನ ತಂದೆ, ಸಮಾಜವೇ ನನ್ನ ತಾಯಿ ಅಂತ ಬಯಸ್ತಾರೆ. ಒಮ್ಮೆ ನಾನು ಪ್ರಭುಕುಮಾರಾಚಾರ್ಯ ಕಾರ್ಯಕ್ರಮಕ್ಕೆ ಹೊಂಟಿದ್ವಿ, ಹೇಳ್ತೀನಿ ನಿಮ್ಗೆ. ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಮುಟ್ಟು ತಕ ಫೋನ್ ಮಾಡಿದ್ರು ಮಾಡಿದ್ರು ಮಾಡಿದ್ರು, ಒಂದು ಮೂವತ್ತು ಮಿಸ್ಡ್ ಕಾಲ್ ಅವ್ರಿಗೂ ಕೊಟ್ಟಿದ್ರು, ನಮ್ಮ ಡ್ರೈವರ್ಗೂ ಕೊಟ್ಟಿದ್ರು. ಕಾರ್ಯಕ್ರಮ ಮುಗಿಸಿ ಮಠಕ್ಕೆ ಬಂದು ಮಲ್ಕೊಳ್ತಕ ಒಬ್ಬರ ಫೋನ್ ಮಾಡ್ಬೇಕಲ್ಲ, ಆರಾಮ್ ಹೋದ್ರೇನ್ರಿ ಅಜ್ಜರ ಅಂತ ಒಬ್ಬರ ಫೋನ್ ಮಾಡ್ಬೇಕಲ್ಲ. ಇಲ್ಲ, ಕಾರ್ಯಕ್ರಮ ಮುಟ್ಟು ತಕ ಮೂವತ್ತು ನಲವತ್ತು ಮಿಸ್ಡ್ ಕಾಲ್ ಹೊಡೆದಿದ್ರು, ವಾಪಸ್ ಹೊಳ್ಳಿ ಮಠಕ್ಕೆ ಮುಟ್ಟ್ಯಾರ, ಸಾಯಂ ಬಂದನ ಮುಗಿದ ತಲೆ ಅಂತ ಬಿಟ್ಟ ಬಿಟ್ಟಿದ್ರು. ಇಂಥ ಸಮಾಜದಾಗ ಎಲ್ಲ ಎತ್ತುಗಳು ಬದುಕ್ತಾ ಇದ್ದಾರೆ. ಏನ್ ನಮ್ಗೇನ್ ತಂದೆ ತಾಯಿಗಳಂತೇನಿಲ್ಲ, ನೀವೇನ್ ಪ್ರಭುಕುಮಾರ ಅಜ್ಜರಿಗೆ ತಂದೆ ತಾಯಿಗಳು ಯಾರು ಅಂದ್ರೆ ಈ ಕಡೆ ಏನ್ ಕುಂತಿರಲ್ಲ ನೀವೇ ತಾಯಿಗಳು, ಈ ಕಡೆ ಏನ್ ಕುಂತಿರಲ್ಲ ನೀವೇ ತಂದೆರು, ನೀವೇ ಬೆಳೆಸ್ಬೇಕು ಅವ್ರಿಗೆ, ಮತ್ತೇನಿಲ್ಲ. ನೀವ್ ಎತ್ತಿ ಹಿಡಿದ್ರೆ ಅವರು ದೊಡ್ಡ ಮಹಾನ್ ವ್ಯಕ್ತಿಗಳಾಗ್ತಾರ. ನೀವು ನನ್ನ ಮಗ ಅಂತ ಅಪ್ಪಿಕೊಂಡ್ರ ಇಂಥ ಕಾರ್ಯಕ್ರಮಗಳು ಇನ್ನೂ ನೂರು ಮಾಡೋ ಶಕ್ತಿ ಅವರಿಗೆ ಗದ್ದಿಗೆ ಶಕ್ತಿ ಕೊಟ್ಟದ ಆಸದನ್ನು ತಿಳಿಸಿ ಎರಡು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿರುವ ಎಲ್ಲ ಪೂಜ್ಯರಿಗೂ ನನ್ನ ಶರಣಾರ್ಥಿಯನ್ನ ಸಲ್ಲಿಸಿ, ಚಲೋ ಎರಡು ಕಣ್ಣು ಕೊಟ್ಟಾನ ನೋಡ್ರಿ, ಬಾಯಿ ಕೊಟ್ಟಾನ ಚಲೋ ಮಾತನಾಡ್ರಿ, ಕಿವಿ ಒಂದೇ ಐತೆ ಅಂದ ಮ್ಯಾಗ ಎರಡದ ಒಂದ್ ಮ್ಯಾಗ ಚಲೋ ಕೇಳಿಸ್ಕೊಳ್ರಿ, ಮತ್ತೆ ಯಾರು ಬೈದಾರ ಅವ್ರಿಗೆ ವಾಪಸ್ ಬೈಯಕ್ ಹೋಗ್ಬೇಡ್ರಿ. ಈ ಮನಸ್ಸು ನಮ್ ಈಗ ಈಗ ಏನು ಯುವಜನ ಸಮಾವೇಶ ಪೂಜ್ಯರು ಇಟ್ಟಿದಾರಲ್ಲ, ಬಹಳ ಒಳ್ಳೆ ಕಾನ್ಸೆಪ್ಟ್ ನಿಮ್ಗೆಲ್ಲ ಕೊಟ್ಟಾರ. ಅವ್ರ ಅಗಳೇ ನಮ್ಮ ಕಲಾವಿದರು ಕಾಮಿಡಿ ಮಾಡ್ಬೇಕಾದ್ರೆ ಅವ್ರು ಬರೀ ಒಂದ ಲೈನ್ ಹಾಡಿದ್ರೆ ನಮ್ಮ ಹುಡುಗರು ಅದ್ರ ಮುಂದಿನ ಹಾಡ್ತೀವಿ. ಮತ್ತ ಅದೇ ಹುಡುಗರಿಗೆ ಯಾವ ಶಾಲೆ ಓದಾಕತ್ತಾವಲ್ಲ, ಮೂರನೇ ಪಾಠ ಯಾವ್ದಂತ ಕೇಳ್ರಿ ನೀವು ಗೊತ್ತಿರೋದಿಲ್ಲ ಅವ್ರು. ಅದೇ ಹುಡುಗರಿಗೆ ನಿಮ್ ಶಾಲೆ ಮಾಸ್ತರ್ ಯಾವ ಚಲೋ ಪಾಠ ಮಾಡ್ತಾರ ಒಟ್ಟ ಗೊತ್ತಿರೋದಿಲ್ಲ ಅವ್ರಿಗೆ. ಅವ್ರಿಗೆ ಏನ್ ಗೊತ್ತಿರ್ತೈತಿ ಅಂದ್ರೆ ಜಸ್ಟ್ ಫಾಲೋಯಿಂಗ್ the ಜಾನಪದ. ಏನಾಗ್ಬಿಟ್ಟ ಜಾನಪದ ಅಂತಂದ್ರ ಏನು ವ್ಯಂಗ್ಯವಾಗಿ ಮಾತನಾಡೋದಷ್ಟೇ ಜಾನಪದ ಆಗ್ಬಿಟ್ಟಲ್ಲ. ಅಂತ ಮನಸ್ಸುಗಳು, ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ, ಏನ್ ನೀವು ಮನಸ್ಸುಗಳದಾವಲ್ಲ ಆ ಮನಸ್ಸುಗಳಿಗೆ ಒಳ್ಳೆ ಸಂಸ್ಕಾರ ನೀವು ಕೊಟ್ರಿ ಅಂದ್ರ they will be the future of India. ಎಷ್ಟು ಅದ್ಭುತ ನಮ್ಮ ದೇಶ ನಮಗೆ ಕೊಟ್ಟೈತೆ. ಅಲ್ಲಿ ನಮ್ಮ ಮಠಕ್ಕೆ ಬಂದಿದ್ದ ಮೊನ್ನೆ, ನಮ್ಮಲ್ಲಿ ಇದ್ದಿದ್ದು ಹೇಳ್ತೀನಿ ನಾನು. ಮಠಕ್ಕೆ ಬಂದಿದ್ದ ಜಸ್ಟ್ ಇಪ್ಪತ್ತೆರಡು ಬೇಡ ಇಪ್ಪತ್ಮೂರು ವಯಸ್ಸು ಅಷ್ಟೇ ಅವನಿಗೆ, ವಾಸ್ತ ಹೆಂಗ್ ಭಾಳ ಓದಾವನ. ಆ ವಯಸ್ಸಿಗೆ ಬಂದು ಅಜ್ಜರ ಸಾಲು ಭಾಳ ಆಗೈತಿ ಅಂದ.
ಅಲ್ಲೋ, ಈ ವಯಸ್ಸಿಗೆ ಸಾಲ ಯಾಕೆ ಮಾಡ್ಕೊಂಡ್ರಿ ಕೇಳ್ದೆ. ಅಜ್ಜರ ಅದನ್ನೆಲ್ಲ ಕೇಳ್ಬೇಡ್ರಿ, ಇಪ್ಪತ್ತೆರಡು ವಯಸ್ಸಿಗೆ ಇಪ್ಪತ್ತೆರಡು ಲಕ್ಷ ಸಾಲ ಮಾಡೀನಿ, ಹೆಂಗಾರ ಮಾಡಿ ತೀರಿಸ್ಬೇಕು. ನಾನು ತೀರಿಸ್ಲೆ ಅವನ ಸಾಲ? ಏನ್ ಮಾಡ್ತೀರಿ ಏನ್ ಬಿಡ್ತೀರಿ ಗೊತ್ತಿಲ್ಲ ಅಜ್ಜರ, ಒಟ್ಟು ಸಾಲ ತೀರಿಸ್ಬೇಕು. ಆಯ್ತಪ್ಪ, ನಿನ್ಗೆ ಏನ್ ಬೇಕಾಗಿಲ್ಲ ಅಜ್ಜರ, ಒಂದು ಕತ್ರಿಸಿ ಹೇಳ್ಬಿಡ್ರಿ, ಸಾಲ ತೀರೇ ಬಿಡ್ಬೇಕಂದ. ಗೊತ್ತಾಗ್ತದ ನಿಮ್ಗ? ಹಿರಿಯೋ ಯಾವ ಕಲಿಯೋದೋ ಅವಕ್ಕೆಲ್ಲ ಗೊತ್ತಿರ್ತೈತಿ. ಒಂದು ಕತ್ರಿಸಿ ಹೇಳ್ಬಿಡ್ರಿ ಅಜ್ಜರ, ಹೋಗಿ ಆಡೇ ಬಿಡ್ತೀನಿ, ಸಾಲ ತೀರೇ ಬಿಡ್ಬೇಕಂದ. ನನಗೆ ಇದ್ದಿದ್ದು ಹೇಳಕತ್ತೀನಿ ನಿಮ್ಗೆ ಮೊನ್ನೆ. ಅಲ್ಲೋ ಏನ್ ಹೇಳ್ಬೇಕು ನಾ ಅಂದೆ, ಎಲ್ಲರೂ ಹೋಗಲಿ ನಿಂದ್ರೆ ಅಂತ ನಮ್ಮ ಸೇವಕರೆಲ್ಲ ಒಳಗ್ ಹೋದಾಗ ಅವಾಗ ಅಂದ ಅಜ್ಜರ ಒಂದು ಮಟಕ ನಂಬರ್ ಹೇಳ್ರಿ ಅಂದ. ಅಲ್ಲೋ ಎಲ್ಲಾ ದೂರ ಮಾಡಿ ನಮ್ಮನ್ನ ಮಠಕ್ಕೆ ಮಾಡಿದ ನಿಮ್ಗೆ ಮಟಕ ನಂಬರ್ ಹೇಳಕ್ ಮಠಕ್ ಮಾಡ್ಯಾರ ನಾವು? ನಾ ಅಂದೆ, ಮೊದಲು ನೀವು ಹೋಗಿ ಹೊರಗೆ ಅಂದೆ, ಮೊದಲು ನೀವು ಹೊರಗೆ ಹೋಗು. ಇಪ್ಪತ್ತೆರಡು ವಯಸ್ಸಿಗೆ ಇಪ್ಪತ್ತೆರಡು ಲಕ್ಷ ಹೊರಗೆ ಹೋಗು ಅಂತ ಅವ ಅಂದ. ಅಜ್ಜರ ಹೆಂಗಾರ ಮಾಡಿ ಹೇಳ್ಬಿಡ್ರಿ, ಇಲ್ಲ ಅಂದ್ರೆ ಬಹಳ ವಜ್ಜರ ನನ್ನ ಪರಿಸ್ಥಿತಿ ಅಂದ. ನೋಡಪ್ಪ, ಮಟಕ ಹೇಳು, ಅದು ಹೇಳು ಅಂತ ಮಠ ನಮ್ಮದಲ್ಲ, ಮತ್ತ ಅಂತ ಯಾವ ಪೂಜ್ಯರು ಅದನ್ನ ಪ್ರಚೋದಿಸೋದಿಲ್ಲ, ದಯವಿಟ್ಟು ನೀವು ಇಲ್ಲಿಂದ ನಡಿ ಅಂದ. ಮತ್ತ ಒಟ್ಟ ಹೋಗಿಲ್ಲ. ನಾ ಏನ್ ಮಾಡಿದೆ, ಮೊದ್ಲು ಕಲ್ಸಕ್ರಿ ಇದ್ದು ಅಲ್ಲ, ಎಷ್ಟು ಕಲ್ಸಕ್ರಿ ಬರ್ತಾವ ಅಷ್ಟು ಕಲ್ಸಕ್ರಿ ಕೊಟ್ಟನ. ಅವ ಹೊರಗೆ ದ್ವಾರಕ್ಕೆ ಹೋಗಿ ಕಲ್ಸಕ್ರಿ ಎಣ್ಸಕತ್ ನೀವು ಕಲ್ಸಕ್ರಿ ಎಣ್ಸಕತ್ತ, ಯಾಕೆ ಎಣ್ಸಕತ್ತೀಯೋ ಅಂದೆ ನಾನು. ಅಜ್ಜರ್ ನೀವು ಕಲ್ ಕಲ್ಸಕ್ರಿ ಏನ್ ಕೊಟ್ಟಿರಿ, ಅವು ಒಂಬತ್ತು ಅದಾವು, ನಾಳೆ ಒಂಬತ್ತು ನಂಬರ್ ಆಡ್ತೀನಿ ನಾನು. ಸ್ವಾಮಿಗಳು ಕಲ್ಸಕ್ರಿ ಕೊಟ್ಟಾಗ ಕಲ್ಸಕ್ರಿ ಎಣಿಸಿ ಮಟಕ ಆಡಿದ್ರೆ ನನ್ನ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಸ್ವಾಮಿಗಳು ಗುಟಕ ಬಿಡಿಸ್ತೀವಿ ಅಂತ ಮನೆ ಮುಂದೆ ಬಂದಾಗ ಪಾದ ತೊಳೆದು ಒಳ ಕರ್ಕೊಂಡ್ರೆ ನನ್ನ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ ಅದ. ಇದು ಹೊಸ ಭಾರತ ಆಗಬೇಕು. ಮಟಕ ಆಡ್ಸೋರು ಸ್ವಾಮಿಗಳಾಗೋದಿಲ್ಲ. ಪ್ರಭುಕುಮಾರ ಶಿವಾಚಾರ್ಯ ಅಜ್ಜರ ಮನೆ ಮನೆಗೆ ಬಂದು ಚಟ ಬಿಟ್ಟು ನನ್ನೂರು ಉದ್ಧಾರ ಆಗ್ಲಿ ಅಂತ ಒಂದು ಪಾದಯಾತ್ರೆ ಹಮ್ಮಿಕೊಂಡಾರಲ್ಲ, ಇದು ನಿಜವಾದ ದೇಶ ಕಟ್ಟುವ ಕೆಲಸ. ಮತ್ ನಮ್ ಬಹಳಷ್ಟು ಜನ ಯುವಕರು ಅದಾರ, ಯುವ ಸಮಾವೇಶ ಇರೋದ್ರಿಂದ ನಾನು ನೋಡ್ತೀನಿ, ಬಹಳಷ್ಟು ಜನ ಯುವಕರು ಈಗ I P L ಬಂತು ಅಂತಂದ್ರ ಅವ್ರು ಪ್ರಮೋಟ್ ಮಾಡೋದೇನು ಅಂತಂದ್ರೆ ಬರೀ ಬೆಟ್ಟಿಂಗ್ ಆಡ್ತಾವ. ಚಲೋ ಹೀರೋಗಳು ಯಾರು ಇರ್ತಾರ, ಸೆಲೆಬ್ರಿಟಿಗಳು ಯಾರು ಇರ್ತಾರ, ಸ್ಟಾರ್ಗಳು ಯಾರು ಇರ್ತಾರ, ಅವ್ರನ್ನ ಅಡ್ಮೈರ್ ಮಾಡ್ತಾರ. ನಿಜವಾದ ಹೀರೋ ಯಾರು ಅಂದ್ರೆ ನನಗನ್ಸೋ ಮಟ್ಟಿಗೆ just the one who acts for just three hours.